ಶಾಂತಿ ಎಲ್ಲಿದೆ ಎಂದು ಹುಡುಕುತ್ತಾ ಹೋಗುತ್ತೇವೆ. ಗುಡಿಗುಂಡಾರಗಳನ್ನು ಸುತ್ತುತ್ತೇವೆ, ಪೂಜೆ ಪುನಸ್ಕಾರ ಮಾಡುತ್ತೇವೆ, ತೀರ್ಥಯಾತ್ರೆಗಳನ್ನು ಕೂಡ ಮಾಡುತ್ತೇವೆ. ನನಗೆ ಶಾಂತಿ ಸಿಗಲಿಲ್ಲ, ಸಮಾಧಾನ ಆಗಲಿಲ್ಲ ಎಂದು ದೂರುತ್ತೇವೆ. ನಮಗೆ ದೂರುವುದು ಮಾತ್ರ ಗೊತ್ತು, ಅದಕ್ಕೆ ಬೇಕಾದಂತಹ ಕಾರಣವನ್ನು ಹುಡುಕುವ ಪ್ರಯತ್ನವನ್ನು ಎಂದೂ ಮಾಡುವುದಿಲ್ಲ. ಅದರ ಬದಲಾಗಿ ಪಕ್ಕದ ಮನೆಗೆ ಹೋಗ್ತೀವಿ. ಏನ್ರಿ ಶಾಂತಕ್ಕ, ನಾನು ಪೂಜೆ ಪುನಸ್ಕಾರ ಮಾಡಿದೆ, ಶಾಂತಿ ಸಮಾಧಾನ ಬೇಕಂತ, ಆದ್ರೆ ನನಗೆ ಮತ್ತೂ ಸಮಾಧಾನನ ಆಗ್ತಾ ಇಲ್ರಿ, ಶಾಂತಿನ ಸಿಗ್ತಾ ಇಲ್ಲ ಅಂತ ಹೇಳ್ತಾಳೆ. ಹೌದಾ ಗೀತಕ್ಕ, ಹಂಗಾತೇನ್ರಿ? ಅದೇನೋ ನಮ್ಮ ಪಕ್ಕದ ಮನೆಯವರು ಜ್ಯೋತಿಷ್ ಕೇಳಕ್ಕೆ ಹೋಗಿದ್ರಂತ ನೋಡ್ರಿ, ಅವ್ರು ಹೇಳಿದ್ರು ಏನೋ ಪೂಜೆ ಮಾಡಾಕತ್ತೀವಿ ಅಂತ. ಕೇಳಿ, ಶಾಂತಿ ಸಮಾಧಾನವನ್ನು ಕೇಳಿಕೊಂಡು ಹೋದ ಇವಳಿಗೆ ಶಾಂತಿ ಸಿಕ್ಕಿತೆ? ಸಮಾಧಾನ ದೊರೆಯಿತೆ? ಇಲ್ಲ. ಮನಸ್ಸು ಮತ್ತಷ್ಟು ದ್ವಂದ್ವವಾಯಿತು, ವಿಚಲಿತವಾಯಿತು. ಒಬ್ಬ ತೆರಿಗೆದಾರ ಹೇಳ್ತಾನೆ, ತನಗೆ ರೇಷನ್ ಬೇಕಂತ ಡಿಮ್ಯಾಂಡ್ ಕೂಡ ಮಾಡ್ತಾನೆ. ಆದರೆ ಆ ಮನುಷ್ಯ ತನಗೆ ಶಾಂತಿ ಬೇಕೆಂದು ಎಂದಾದರೂ ಡಿಮ್ಯಾಂಡ್ ಮಾಡಿದಾನೇನ್ರಿ? ಇಲ್ಲ. ಹಾಗಾದರೆ ಇಲ್ಲಿ ಕೇಳಿ, ಶಾಂತಿಯ ಹೋಲ್ಸೇಲ್ ಡಿಸ್ಟ್ರಿಬ್ಯೂಟರ್ ಯಾರು ಗೊತ್ತಾ? ನಮ್ಮ ನಿಮ್ಮೆಲ್ಲರ ಅಂತರಂಗಗಳೇ ವಿನಃ ಬಹಿರಂಗಗಳಲ್ಲ. ಅಲ್ಲಮ ಪ್ರಭುದೇವರ ಪ್ರಥಮ ಶಿಷ್ಯ ಗೊಗ್ಗಯ್ಯನಿಗೆ ಬೋಧಿಸಿದ ರೀತಿ, ಬಹಿರಂಗವನ್ನ ಮಾತ್ರ ಮಗ್ನನಾಗಿ ಅಂತರಂಗದ ಕ್ರಿಯೆಯನ್ನ ಮರೆತು ಆ ಮನೆಯನ್ನ ತುಂಬಾ ಹಾಳುಗೆಡುತ್ತಿದ್ದಾನೆ ಎಂದು ಹೇಳುತ್ತಾರೆ. ಬಹಿರಂಗದ ಕ್ರಿಯೆಯೊಡನೆ ಅಂತರಂಗದ ಕ್ರಿಯೆಯೂ ಕೂಡ ಸಾಗಬೇಕು. ಗೊಗ್ಗಯ್ಯನದು ತೋಟಗಾರಿಕೆಯ ಕಾಯಕ. ಹೊರಗಿನ ತೋಟಗಾರಿಕೆಯೊಂದಿಗೆ ಒಳಗಿನ ತೋಟಗಾರಿಕೆಯೂ ಕೂಡ ಸಾಗಬೇಕು ಎನ್ನುತ್ತಾರೆ. ಅದಕ್ಕಾಗಿ ಅಲ್ಲಮ ಪ್ರಭುದೇವರು ತಾನೊಂದ ತೋಟವನ್ನ ಬ ಅಂತರಂಗವನ್ನ ಮಹಾಸಾಧನೆಯನ್ನಾಗಿ ಮಾಡಿಕೊಂಡು ತಾನೊಂದು ತೋಟ ಮಾಡಿದರನ್ನ ಕುರಿತು ಈ ರೀತಿಯಾಗಿ ಹೇಳುತ್ತಾರೆ. ತನುವ ತೋಂಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ತೆಗೆದೆನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರದ ಹೆಂಟೆಯ ಬಿಗಿದು ಬಿತ್ತಿದೆನಯ್ಯ ಬ್ರಹ್ಮಜ್ಞಾನವ. ಅಖಂಡ ಮಂಡಲವೆಂಬ ಭಾವಿ ಪವನವೇ ರಾಟಾಳ, ಸುಷುಮ್ನ ನಾಳದಿಂದ ಉದಕವದಿದ್ದಿ ಬಸವಗಳ ಇವರು ಹಸಿಗೆಡಿಸಿಹರೆಂದು. ಶಾಂತಿ ಸೈರಣೆ ಎಂಬ ಬೇಲಿಯ ನಿಕ್ಕಿ ಆವಾಗಲೂ ಆ ತೋಟದಲ್ಲಿ ಜಾಗುರವಿದ್ದು ಸಸಿಯ ಸಾಕಿ ಸಲುಹಿದೆನು ಕಾಣ ಗುಹೇಶ್ವರ ಎನ್ನುತ್ತಾರೆ. ಸಾಧನೆ ಮಾಡುವ ಎಲ್ಲ ಸಾಧಕರಿಗೂ ಈ ಒಂದು ವಚನ ಕೈದೀವಿಗೆಯಂತಿದೆ ಎಂಬುದನ್ನು ಮರೆಯಬಾರದು.
ಗೊಗ್ಗಯ್ಯನನ್ನ ಮನಸ್ಸನ್ನ ಬೆಳಗ್ತಾರೆ. ದೇಹವೆಂಬ ತೋಟದಲ್ಲಿ ಬ್ರಹ್ಮಜ್ಞಾನವನ್ನ, ಅಧ್ಯಾತ್ಮದ ಜ್ಞಾನವನ್ನ ಬಿತ್ತಿ ಅವರನ್ನ ಆ ಕಾಯಕದ ಕಡೆ ಅವರ ಗಮನವನ್ನ ಹರಿಸ್ತಾರೆ ಅಲ್ಲಮ ಪ್ರಭುದೇವರು. ಒಬ್ಬ ರೈತ ತಾನು ಚೆನ್ನಾಗಿ ಬೆಳೆಯನ್ನ ಬೆಳಿಬೇಕು, ಫಸಲನ್ನ ಪಡಿಬೇಕು ಅಂತ ವಿಚಾರ ಮಾಡ್ತಾನ. ತನ್ನ ಹೊಲವನ್ನ ಸರಿಯಾಗಿ ಅದನ್ನ ಬಿತ್ತುತ್ತಾನೆ. ಬಿತ್ತುಕ್ಕಿಂತ ಪೂರ್ವದಲ್ಲಿ ಆತ ಅದನ್ನು ಹದಗೊಳಿಸ್ಬೇಕು ನೋಡಿ. ಅದಕ್ಕೋಸ್ಕರ ಆತ ಅದನ್ನು ಹದಗೊಳಿಸ್ಕೊಳ್ಳೋಕೆ ಏನೆಲ್ಲ ಕೆಲಸ ಮಾಡ್ತಾನೆ? ಗುದ್ದಲಿಯನ್ನು ತೆಗೆದುಕೊಳ್ತಾನೆ, ಮಣ್ಣನ್ನು ಸಡಿಲ್ ಮಾಡ್ತಾನೆ. ಆ ಮಣ್ಣಿನಲ್ಲಿ ಸಿಕ್ಕಂತಹ ಕಳೆಗಳನ್ನು, ಕಸಕಡ್ಡಿಗಳನ್ನು, ಕಲ್ಲುಗಳನ್ನು ಹೆಕ್ಕಿ ತೆಗಿ. ಆಯ್ತಾ ಹೆಕ್ಕಿ ತೆಗೆದ್ರೆ? ಇಲ್ಲ. ಮತ್ತೆ ಭೂಮಿಯಲ್ಲಿರ್ತಕ್ಕಂತಹ ದೊಡ್ಡ ದೊಡ್ಡ ಮಣ್ಣಿನ ಹೆಂಟೆಗಳನ್ನು ಒಡೆದು ಪುಡಿ ಪುಡಿ ಮಾಡಿ ಪುಡಿ ಪುಡಿ ಮಾಡಿ ಮತ್ತೆ ಭೂಮಿಯನ್ನು ಸಮಾನಾಗಿ ಅದನ್ನು ಹರಗುತ್ತಾನೆ. ಹರಗಿದ ನಂತರ ಮತ್ತೆ ಬೀಜಗಳನ್ನು ಹಾಕಿ. ಬೀಜ ಹಾಕಿದ್ರೆ ಕೆಲಸ ಮುಗೀತಾ? ಇಲ್ಲ. ಮತ್ತೆ ಆತ ಮಳೆಗಾಗಿ ಕಾಯಬೇಕು. ಮಳೆ ಬರದೆ ಹೋದ್ರೆ ಏನು ಮಾಡಬೇಕು? ಹಾಂ, ಬಾವಿಯಲ್ಲಿರ್ತಕ್ಕಂತಹ ನೀರನ್ನು ರಾಟಾಳದ ಮೂಲಕ ಮೇಲೆತ್ತಿ ಕೊಳವೆಗಳ ಮೂಲಕ ಆ ನೀರನ್ನು ಆ ಹೊಲಗಳಿಗೆ ಹಾಯಿಸ್ಬೇಕು. ಆ ನೀರನ್ನು ಹಾಯಿಸ್ತಾನೆ. ಹಾಯಿಸಿದ ನಂತರ ಸಸಿಗಳು ಬರ್ತವೆ. ಬಂದ ನಂತರ ಸುಮ್ಮನೆ ಕೂಡಕ್ಕಾಗುತ್ತಾ? ಇಲ್ಲ. ಹಾಗಾದ್ರೆ ಏನು ಮಾಡಬೇಕು? ಬಸವಗಳು ಯಾವಾಗ ಬಂದು ಬೇಲಿಯನ್ನು ಮೇದು ಬೆಳೆಯನ್ನು ಹಾಳು ಮಾಡ್ತವೆಯೋ ಗೊತ್ತಿಲ್ಲ. ಅದಕ್ಕೋಸ್ಕರ ಬೇಲಿಯನ್ನು ಹಾಕ್ತಾನೆ. ಬೇಲಿ ಹಾಕಿದ್ರೆ ಆಯ್ತಾ? ಇಲ್ಲ, ತನ್ನ ಕಾರ್ಯ ಮುಗಿಲಿಲ್ಲ. ಕಾರ್ಯ ಮುಗಿಯುವವರೆಗೂ ಫಸಲು ಬರಬೇಕು. ಅದಕ್ಕೋಸ್ಕರ ಹಗಲು ರಾತ್ರಿ ಅದನ್ನು ಕಾಯುವ ಕೆಲಸವನ್ನು ಮಾಡ್ತಾನೆ. ಫಸಲು ಚೆನ್ನಾಗಿ ಬಂತು, ರೈತನಿಗಾದ ಸಂತೋಷ ಅಷ್ಟಿಷ್ಟು. ಇಂತಹ ಒಂದು ಲೋಕಕ್ಕೆ ಅನ್ನ ನೀಡ್ತಾನೆ ಈ ನಮ್ಮ ರೈತ. ಈ ಒಂದು ಕಾಯಕ ತತ್ವದ ಆಧಾರದ ಮೇಲೆ ಅಲ್ಲಮ ಪ್ರಭುದೇವರು ತಮಗ ಮನಸ್ಸೆಂಬ ಮರ್ಕಟವನ್ನು ಹೇಗೆ ಹಿಡಿದೆ, ಬ್ರಹ್ಮಜ್ಞಾನವನ್ನು ಹೇಗೆ ಸಂಪಾದನೆ ಮಾಡಿದೆ ಎಂಬುದನ್ನು ತುಂಬ ಅರ್ಥಗರ್ಭಿತವಾಗಿ ಸುಂದರವಾಗಿ ಉಪಮೇಯದ ಮೂಲಕ ತಿಳಿಸುವ ಪ್ರಯತ್ನವನ್ನು ಮಾಡಿ. ಈ ದೇಹವೆಂಬ ತೋಟದಲ್ಲಿ ಮನವೆಂಬ ಗುದ್ದಲಿಯಿಂದ ನಮ್ಮಲ್ಲಿರ್ತಕ್ಕಂತಹ ಕ್ರಾಂತಿಯ ಬೇರುಗಳು, ಭ್ರಾಂತಿಯ ಬೇರುಗಳು, ಕಳೆಗಳನ್ನು, ನಮ್ಮಲ್ಲಿರ್ತಕ್ಕಂತಹ ಬ್ರಹ್ಮಜ್ಞಾನ ಹಾಳಾಗಬಾರ್ದಂತ ಹೇಳಿ ಅವುಗಳನ್ನು ಸರಿಯಾಗಿ ಕೆಲಸವನ್ನು ಮಾಡೋಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಹಂಗಾರೆ ದೇಹದ ಕಳೆಗಳು ಯಾವುದು? ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಮದ, ಮೋಹ, ಮತ್ಸರ, ಇವೆಲ್ಲವೂ ನಮ್ಮಲ್ಲಿ ತುಂಬಿಕೊಂಡಿವೆ. ಈ ಕಳೆಗಳನ್ನು ನಾವು ಹೋಗ್ಲಾಡಿಸ್ಬೇಕು. ಹಂಗಾರೆ ಹೆಂಗೆ ಹೋಗ್ಲಾಡಿಸ್ಬೇಕು? ಅದಕ್ಕೆ ಅವ್ರು ಹೇಳ್ತಾರೆ ಅಲ್ಲಮ ಪ್ರಭುದೇವರು, ಬ್ರಹ್ಮ ಬೀಜವನ್ನು ಬಿತ್ತಿರಿ. ಹಂಗಾರೆ ಬ್ರಹ್ಮ ಬೀಜ ಅಂದ್ರೆ ಯಾವುದಿಲ್ಲಿ?
ಬ್ರಹ್ಮ ಬೀಜ ಅಂತಂದ್ರೆ ನಮ್ಮನ್ನು ನಾವು ತಿಳ್ಕೊಳ್ಳೋದು, ಒಳ್ಳೆಯ ಸಂಸ್ಕಾರಗಳನ್ನು ಪಡ್ಕೊಳ್ಳೋದು, ಎಲ್ಲರೂ ನಮ್ಮವರೆಂಬ ಭಾವನೆಯನ್ನು ನಾವು ಬೆಳೆಸ್ಕೊಳ್ಳೋದು. ಬ್ರಹ್ಮ ಅಂಗರ ಇಲ್ಲಿ ಸಸಿಗಳು ಮೊಳಕೆಯೋಡು ಬೀಜ ಫಲ ಕೊಡ್ತೈತಿ, ಅವಾಗ ಇಷ್ಟ ಫಲ ಕೊಡ್ತೈತಿ ಅನ್ನೋದು ಇಲ್ಲ. ಅದಕ್ಕೇನು ಮಾಡಬೇಕು? ಅವಾಗ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಬ್ರಹ್ಮಾಂಡದಲ್ಲಿರುವ ನೀರನ್ನು ಸಂಗ್ರಹಣೆ ಮಾಡಬೇಕು. ಉಸಿರಾಟವೆಂಬ ವಸ್ತುಗಳನ್ನು ನೀರನ್ನು ಅದಕ್ಕೆ ಉಣಿಸ್ಬೇಕು. ಹೆಂಗಪ್ಪ ಉಣಿಸ್ಬೇಕು? ವಿಚಾರದ ಮೂಲಕ, ಆಚಾರಗಳ ಮೂಲಕ ನಾವು ಇದಕ್ಕೆ ನೀರನ್ನು ಉಣಿಸ್ಬೇಕು. ಹೌದು, ಇದೇ ರೀತಿಯಾಗಿ ನೀರನ್ನು ಹಾಕ್ತಾರ. ನೀರನ್ನು ಹಾಕಿದ ನಂತರ ನನ್ನ ಕೆಲಸ ಮುಗಿಲಿಲ್ಲ ಅಂತ ಹೇಳ್ತಾರೆ ಇಲ್ಲ ಅಲ್ಲಮ ಪ್ರಭುದೇವರು. ಹಂಗಾರೆ ಏನು ಮಾಡಬೇಕು? ನೀರನ್ನು ಹಾಕಿದ ನಂತರ ಯಾವಾಗಲಾದರೂ ಈ ಒಂದು ಮನಸ್ಸು ಪಂಚೇಂದ್ರಿಯ ಯಾವಾಗಲಾದರೂ ಹಾಳಾಗಬಹುದು. ಈ ಮನಸ್ಸನ್ನು ಮರ್ಕಟ ಇದನ್ನು ನಾವು ಹಿಡಿಬೇಕು. ಹೆಂಗೆ ಹಿಡಿಬೇಕು? ಬೇಲಿ ಇಲ್ಲದ ಹೊಲವನ್ನು ಹೇಗೆ ಈ ಬಸವಗಳು ಬಂದು ಹಾಳನ್ನು ಮಾಡ್ತವೆಯೋ ಅದೇ ರೀತಿಯಾಗಿ ಬೇಲಿ ಇಲ್ಲದಂತಹ ಈ ಮನಸ್ಸನ್ನು ಕೂಡ ಯಾವ್ದು ಹಾಳು ಮಾಡುತ್ತೆ? ದೇಹವನ್ನು. ಅದಕ್ಕೋಸ್ಕರ ಇವೆರಡೂ ಹಾಳಾಗ್ತಕ್ಕಂಥ ವಸ್ತುಗಳೇ. ಈ ವಸ್ತುಗಳಿಗೆ ನಾನು ಬಿಗಿದು ಕಟ್ಟೇನಿ. ಏನನ್ನ ಬಿಗಿದು ಕಟ್ಟೇನಿ? ಸಮತೆ, ಸೈರಣಿ, ಶಾಂತಿ, ಅಹಿಂಸೆ ಎಂಬ ಮ ಬೇಲಿಯನ್ನು ಹಾಕಿ ಕಟ್ಟಿಡ್ದಿದೆ.